Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತ ಒಂದು ವಿಶೇಷ ಮಾಹಿತಿ ಏನಂದ್ರೆ, ಸೊ ಇಲ್ಲಿ ಮಹಿಳೆಯರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು, ಹಾಗೆ ಪುರುಷರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಪ್ರತಿ ತಿಂಗಳು ಮೂರು ಸಾವಿರ ಸಿಗುವಂತ ಒಂದು ಹೊಸ ಯೋಜನೆ. ಸೊ ಈ ಯೋಜನೆಗೆ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೂಡ ಇಲ್ಲ, ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಒಂದೇ ಒಂದು ಕಂಡೀಷನ್ ಇರೋದು ಏನಂತಂದ್ರೆ, ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಮಾತ್ರ ಈ ಯೋಜನೆಗೆ ಅಪ್ಲಿಕೇಶನ್ ನ ಹಾಕುವಂತಿಲ್ಲ, ಮತ್ತೆ ಎಲ್ಲರೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಏಜ್ ಲಿಮಿಟ್ ಬಂದ್ಬಿಟ್ಟು ಸೊ ಹದಿನೆಂಟು ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಹೇಗೆ ಅರ್ಜಿಯನ್ನ ಸಲ್ಲಿಸೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಹಾಗೆ ಬೇಕಾಗಿರುವಂತಹ ದಾಖಲಾತಿಗಳು ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಇವತ್ತೇ ಹೋಗಿ ನೀವು ಅರ್ಜಿಯನ್ನ ಹಾಕಿದ್ರೆ ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಸೊ ಈಗಾಗಲೇ ನೀವು ನೋಡ್ಬೋದು, ಕಾಂಗ್ರೆಸ್ ಸರ್ಕಾರದ gruhalakshmi ಯೋಜನೆಯಿಂದ ಸೊ ಇಲ್ಲಿ ಮಹಿಳೆಯರು ಮಾತ್ರ uchitha ಎರಡು ಸಾವಿರ ಹಣವನ್ನ ಪಡ್ಕೊಂತಾ ಇದ್ದಾರೆ. ಇದು ಎಷ್ಟು ದಿನ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ, ಯಾಕಂದ್ರೆ ರಾಜ್ಯ ಸರ್ಕಾರ ಇರುವ ತನಕ ಐದು ಐದು ವರ್ಷಗಳ ಕಾಲ ಎರಡ್ ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಹಣವನ್ನ ಖಂಡಿತವಾಗ್ಲೂ ಐದು ವರ್ಷಗಳ ಕಾಲ ಕೊಟ್ಟೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಸೊ ಮುಂದಿನ ದಿನಗಳಲ್ಲಿ ಬೇರೆ ಸರ್ಕಾರ ಏನಾದ್ರೂ ಬಂದ್ರೆ ಈ ಯೋಜನೆಗಳನ್ನ ಕಂಟಿನ್ಯೂ ಕೂಡ ಮಾಡ್ಬೋದು ಅಥವಾ ಡಿಸ್ಕನೆಕ್ಟ್ ಕೂಡ ಮಾಡ್ಬೋದು. ಹಣ ಬಂದ್ರೆ ಬರ್ಬೋದು, ಬರ್ದೇನೂ ಇರ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ಫುಲ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಯೋಜನೆಯ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೀವೇನಾದ್ರೂ ನಿಮ್ಮ ಏಜು ಹದಿನೆಂಟು ವರ್ಷ ಮೇಲ್ಪಟ್ಟವರಿದ್ರೆ ಖಂಡಿತ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನ ಪಡ್ಕೊಳ್ಬೋದು. ಅದರ ಜೊತೆಗೆ ಸ್ನೇಹಿತರೆ, ಇಲ್ಲಿ ಪುರುಷರು ಕೂಡ ಅರ್ಜಿಯನ್ನ ಹಾಕ್ಬೋದು, ಹಾಗೆ ಮಹಿಳೆಯರು ಕೂಡ ಅರ್ಜಿಯನ್ನ ಹಾಕ್ಬೋದು. ಯಾವುದೇ ರೀತಿಯಾಗಿ ಸೊ ನಮ್ಮ A P L ration card ಇದೆ, B P L ration card ಇದೆ, ನಾವು ಅರ್ಜಿಯನ್ನ ಹಾಕ್ಬೋದಾ ಅಂತ ಖಂಡಿತ ಯೋಚನೆ ಮಾಡೋದ್ ಬೇಡ. ಸೊ ಇಲ್ಲಿ ಯಾವುದೇ ರೇಷನ್ ಕಾರ್ಡ್ ಇದ್ರೂ ಕೂಡ ನೀವು ಅಪ್ಲೈ ಅನ್ನ ಮಾಡ್ಬೋದು. ಆದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಮಾತ್ರ ಅಪ್ಲೈ ಮಾಡಕ್ ಆಗಲ್ಲ. ಇದೊಂದೇ ಕಂಡೀಷನ್ ಇರುವಂತದ್ದು. ಸೊ ಇವತ್ತೇ ಹೋಗಿ ಬೇಗ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ. ಸೊ ಯೋಜನೆ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನನ್ನ ಚಾನಲ್ನಲ್ಲಿ ಜಾಸ್ತಿ ಜ್ಯುವೆಲರಿ ವಿಡಿಯೋಗಳ ಕಲೆಕ್ಷನ್ ಕೂಡ ಹಾಕಿದ್ದೀನಿ. ಸೊ ಇನ್ನೇನು ಅಕ್ಷಯ ತೃತೀಯ ಹತ್ರ ಬಂದೇ ಬಿಡ್ತು. ಚಿಕ್ಕದಾಗಿರುವಂತಹ ಜ್ಯುವೆಲರಿಗಳನ್ನ ಸೊ ಎಷ್ಟೇ ಗೋಲ್ಡ್ ಇದ್ರೂ ಅಕ್ಷಯ ತೃತೀಯದನ್ನು ಚಿಕ್ಕದಾಗಿರುವ ಗೋಲ್ಡ್ ಅನ್ನ ತಗೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಸೊ ನನ್ನ ಚಾನಲ್ ಅಲ್ಲಿ ಲೈಟ್ ವೈಟ್ ಗೋಲ್ಡ್ ಜ್ಯುವೆಲರಿ ವಿಡಿಯೋನ ಹಾಕಿದ್ದೀನಿ, ದಯವಿಟ್ಟು ಹೋಗಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಅದೇ ರೀತಿ ಮಾಡಿಸ್ಕೊಳ್ಬೋದು ಅಥವಾ ಡೈರೆಕ್ಟ್ ಆಗಿ ಹೋಗಿ ಪರ್ಚೇಸ್ ನ ಮಾಡ್ಬೋದು. ಸೊ ಮತ್ತೆ ತಡ, ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಸ್ನೇಹಿತರೆ, ಈಗಾಗಲೇ ನೋಡ್ಬೋದು ಪ್ರತಿ ತಿಂಗಳು ಮೂರು ಸಾವಿರ ಸಿಗುವಂತಹ ಯೋಜನೆ. ಸೊ ಈ ಯೋಜನೆಗೆ ನಿಮ್ಮ ಏಜು ಹದಿನೆಂಟು ವರ್ಷ ಮೇಲ್ಪಟ್ಟಾಗಿರ್ಬೇಕು. ಜೊತೆಗೆ ಸೊ ಇಲ್ಲಿ ಏನಂತ ಅಂದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಅಪ್ಲೈ ಮಾಡೋ ಹಾಗಿಲ್ಲ. ಸೊ ಯಾವ ರೀತಿ ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ.
ಮೊದಲನೇದಾಗಿ ಈ ಯೋಜನೆ ಹೆಸರು ಬಂದ್ಬಿಟ್ಟು eshramYojani ಅಂತ ಸ್ನೇಹಿತರೆ. eshramYojani ಅಂತ ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಯೋಜನೆ. ಇದು ಮೋದಿ ಸರ್ ಅವರು ಬಿಟ್ಟಿರುವಂತದ್ದು. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಈ ಯೋಜನೆ. ಇದು ಲೇಬರ್ ಕಾರ್ಡ್ ರೀತಿ ಅಲ್ಲ, ಸೊ ಲೇಬರ್ ಕಾರ್ಡ್ ಯೋಜನೆನೇ ಬೇರೆ, ಸೊ ಇದು eshramYojani ಅನ್ನೋದೇ ಬೇರೆ. ಸೊ ಈ ಯೋಜನೆಯಲ್ಲಿ ಯಾವ ತರ ಅಂತ ಹೇಳ್ತೀನಿ, ನಿಮ್ಮ ಮಕ್ಕಳು ಕೂಡ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರು ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಇಲ್ಲಿ ಯಾವ ರೀತಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಹೋಗ್ತೀರಾ, ಹೇಗೆ ನಿಮ್ಗೆ ಅಮೌಂಟ್ ಬರುತ್ತೆ ಮೂರ್ ತಿಂಗಳು ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಹೇಗೆ ನಿಮ್ಗೆ ಅಮೌಂಟ್ ಬರುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು ಅಂತ ನಾನು ತಿಳಿಸ್ಕೊಟ್ಟೆ. ಇಲ್ಲಿ ಹೇಗೆ ಅಂದ್ರೆ, ನೀವು ನಿಮ್ಮ ಅಕೌಂಟ್ ಇಂದ ಸೊ ಒಂದು ಅಮೌಂಟ್ ಅನ್ನ ಕಟ್ಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದ ಕೂಡ ಒಂದಿಷ್ಟು, ನೀವು ಎಷ್ಟು ಅಮೌಂಟ್ ಅನ್ನ ಪೇ ಮಾಡಿರ್ತೀರಾ ಅಷ್ಟೇ ಅಮೌಂಟ್ ಅನ್ನ ಕೇಂದ್ರ ಸರ್ಕಾರದಿಂದ ಅಮೌಂಟ್ ನ ಆಡ್ ಮಾಡ್ತಾ ಹೋಗ್ತಾರೆ. ಸೊ ಇದಕ್ಕೆ ಏನೇನ್ ದಾಖಲಾತಿಗಳು ಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಸೊ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ. ಜೊತೆಗೆ ಕೆಲವೊಬ್ಬರ ರೇಷನ್ ಕಾರ್ಡ್ ಕೂಡ ಕೇಳ್ತಾರೆ, ಬಹಳ ಮುಖ್ಯವಾಗಿ ರೇಷನ್ ಕಾರ್ಡ್ ಕೂಡ ಬೇಕು. ಜೊತೆಗೆ ಇನ್ನೊಂದೇನಂತಂದ್ರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಹಾಗೇನೆ ಅಕೌಂಟ್ ನಂಬರ್ ಇರಬೇಕು, ಹಾಗೇನೆ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಇದ್ರೆ ಸಾಕು. ಸೊ ಅರ್ಜಿಯನ್ನ ಹಾಕ್ಲಿಕ್ಕೆ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಅಥವಾ ಗ್ರಾಮದಲ್ಲೂ ಕೂಡ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿಗೆ ಯಾವುದೇ ರೀತಿಯಾಗಿ ಇಲ್ಲಿ ಚಾರ್ಜಸ್ ನ ತಗೊಳೋದಿಲ್ಲ ಸ್ನೇಹಿತರೆ. ಸೊ ಇಲ್ಲಿ ಹೇಗೆ ನೀವು ಅಮೌಂಟ್ ನ ಆಡ್ ಮಾಡ್ತಾ ಹೋಗ್ಬೇಕು, ಕೇಂದ್ರ ಸರ್ಕಾರದಿಂದ ಹೇಗೆ ಅಮೌಂಟ್ ನ ಆಡ್ ಮಾಡ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟಿರುವಂತವ್ರಿಗೆ, ಹದಿನೆಂಟು ವರ್ಷ ಯಾರಾಗಿರ್ತಾರೆ ಅವರಿಗೆ ಐವತ್ತೈದು ರೂಪಾಯಿ ತರ ಸೊ ನೀವು ಕಟ್ಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದನೂ ಕೂಡ ಐವತ್ತೈದು ರೂಪಾಯಿನ ಪೇ ಮಾಡ್ತಾರೆ. ಅಂದ್ರೆ ಟೋಟಲ್ ಆಗಿ ನೂರ ಹತ್ತು ರೂಪಾಯಿ ಆಗತ್ತೆ ಅಲ್ವಾ. ಈಗ ಎಕ್ಸಾಂಪಲ್ ಆಗಿ ನಿಮ್ಮ ವರ್ಷ ಇಪ್ಪತ್ತೊಂದು ವರ್ಷ ಆಗಿದೆ ಅನ್ಕೊಳ್ಳಿ. ಸೊ ಇಪ್ಪತ್ತೊಂದು ವರ್ಷ ಆಗಿದ್ರೆ ನೀವು ಪ್ರತಿ ತಿಂಗಳು ಅರವತ್ನಾಲ್ಕು ರೂಪಾಯಿ ತರ ಕಟ್ಟಬೇಕು. ಕೇಂದ್ರ ಸರ್ಕಾರದಿಂದ ಕೂಡ ಅರವತ್ನಾಲ್ಕು ರೂಪಾಯಿ ತರ ಪೇ ಮಾಡ್ತಾ ಹೋಗ್ತಾರೆ. ಇದು ಹೇಗೆ ನೀವು ಪ್ರತಿ ತಿಂಗಳು ಬ್ಯಾಂಕಲ್ಲಿ ಹೋಗಿ ಕಟ್ಟಬೇಕಾ ಅಂತ ಖಂಡಿತ ಇಲ್ಲ. ಸೊ ನೀವು ಯಾವ ಅಕೌಂಟ್ ನಂಬರ್ನ ಆಡ್ ಮಾಡಿರ್ತೀರಲ್ವಾ ಈಗ ಅರ್ಜಿಯನ್ನ ಹಾಕಕ್ ಹೋದಾಗ, ಸೊ ಆ ಅಕೌಂಟ್ ನಂಬರ್ ಅಲ್ಲಿ ಅಮೌಂಟ್ ಇದ್ರೆ ಸರ್ಕಾರದ ಕಡೆ ಅಂದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದನೇ ಅಮೌಂಟ್ ನ ಡಿಡಕ್ಟ್ ಮಾಡ್ತಾ ಹೋಗ್ತಾರೆ. ಈಗ ನೀವು ಐವತ್ತು ರೂಪಾಯಿ, ನಿಮ್ಗೆ ಏಜ್ ಹದಿನೆಂಟು ವರ್ಷ ಇದ್ರೆ ನೀವು ಐವತ್ತೈದು ಐವತ್ತು ರೂಪಾಯಿ ಐವತ್ತೈದು ರೂಪಾಯಿ ನಿಮ್ಮ ಅಕೌಂಟಿಂದ ಕಟ್ಟಾದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದನೂ ಐವತ್ತೈದು ರೂಪಾಯಿನ ಆಡ್ ಮಾಡ್ಕೊಂತ ಹೋಗ್ತಾರೆ. ಇದೇ ರೀತಿಯಾಗಿ ಅರವತ್ತು ವರ್ಷ ಆಗೋ ತನಕ ನೀವು ಪೇ ಮಾಡ್ತಾ ಹೋಗ್ಬೇಕಾಗತ್ತೆ. ಅರವತ್ತು ವರ್ಷ ಆದ ನಂತರ ನಿಮ್ಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ತರ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಈಗ ನೋಡ್ಬೋದು, ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರಿಗೆ ಪ್ರತಿ ತಿಂಗಳು ಪೆನ್ಷನ್ ರೀತಿ ಅವರಿಗೆ ಹಣ ಹಣ ಬರ್ತಾ ಇರುತ್ತೆ. ಇಲ್ಲಿ ಪ್ರೈವೇಟ್ ಜಾಬ್ ಅಲ್ಲಿ ಇರೋರಿಗೆ ಯಾವುದೇ ರೀತಿಯಾಗಿ ಬರಲ್ಲ, ಅಥವಾ ಕೂಲಿ ಕೆಲಸಕ್ಕೆ ಹೋಗೋರಿಗೆ ಯಾವುದೇ ರೀತಿಯಾಗಿ ಬರಲ್ಲ. ಸೊ ಅಂತವ್ರಿಗೆ ಇದು ಹೆಲ್ಪ್ಫುಲ್ ಆಗತ್ತೆ. ತುಂಬಾನೇ ಒಳ್ಳೆಯ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಸೊ ಈಗ ನಿಮ್ಮ ಏಜ್ ಇಪ್ಪತ್ತೊಂಬತ್ತು ವರ್ಷ ಅಂದ್ಕೊಳ್ಳಿ, ಇಪ್ಪತ್ತೊಂಬತ್ತು ವರ್ಷ ಆದವ್ರಿಗೆ ಸೊ ಪ್ರತಿ ತಿಂಗಳು ನೀವು ನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಹಾಗೇನೆ ಈಗ ಕೇಂದ್ರ ಸರ್ಕಾರದಿಂದ ಕೂಡ ನೂರು ರೂಪಾಯಿನ ಕಟ್ಟಾಗ್ತಾ ಹೋಗುತ್ತೆ. ಇಷ್ಟು ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು ಇದು. ಸೊ ಯಾರಾದ್ರೂ ಅರ್ಜಿಯನ್ನ ಹಾಕ್ಬೇಕಂತಿದ್ರೆ ತಪ್ಪದೆ ಹೋಗಿ ಅರ್ಜಿಯನ್ನ ಹಾಕಿ ಒಂದು ಸ್ವಲ್ಪ ಮಟ್ಟಿಗೆ ಸೇವಿಂಗ್ಸ್ ಮಾಡಬೇಕು. ಸೊ ನಮ್ಗೆ ಅರವತ್ತು ವರ್ಷ ಆದ್ಮೇಲೆ ಸ್ವಲ್ಪ ಮಟ್ಟಿಗೆ ಹಣ ಮೂರ್ ಸಾವಿರ ರೂಪಾಯಿ ಬಂದ್ರೆ ಸೊ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಆಗತ್ತೆ ಅನ್ನೋರು ಡೆಫಿನೆಟ್ಲಿ ಆಗಿ ಇದನ್ನ ಅರ್ಜಿಯನ್ನ ಹಾಕ್ಬೋದು. ಇನ್ನು ಕೆಲವರು ಕೇಳ್ತೀರಾ, ನಾವು ಅರವತ್ತು ವರ್ಷ ಆದ್ಮೇಲೆ ಬದುಕೋದೇ ಇಲ್ಲ, ನಾವ್ ಹೆಂಗ್ ಅರ್ಜಿ ಹಾಕೋದು, ಬದುಕಿಲ್ಲ ಅಂದ್ರೆ ಏನ್ ಮಾಡೋದು? ನೀವು ಯಾರನ್ನ ನಾಮಿ ನಾಮಿನಿ ಮಾಡಿರ್ತೀರಲ್ವಾ, ಸೊ ನಾಮಿನಿ ಮಾಡಿದವ್ರಿಗೆ ಆ ಹಣ ಜಮಾ ಆಗ್ತಾ ಹೋಗುತ್ತೆ. ಸೊ ನೀವು ಅರ್ಜಿಯನ್ನ ಹಾಕಿರ್ತೀರಾ, ಅರ್ಜಿಯನ್ನ ಹಾಕಿದವರು ಯಾರಾದ್ರೂ ಡೆತ್ ಆದ್ರೆ ಸೊ ನಾಮಿನಿ ಅಂತ ಯಾರು ಮಾಡಿ, ಗಂಡ ಮಾಡಿದ್ರೆ ಹೆಂಡತಿನ ನಾಮಿನಿ ಮಾಡಿರ್ತಾರೆ, ಹೆಂಡತಿ ಆಗಿದ್ರೆ ಗಂಡನ ನಾಮಿನಿ ಮಾಡಿರ್ತಾರೆ. ಸೊ ನಾಮಿನಿಯನ್ನ ಯಾರನ್ನ ಮಾಡಿರ್ತೀರೋ ಅವರ ಖಾತೆಗೆ ಹಣ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ನೀವೇನಾದ್ರು ಅರ್ಜಿಯನ್ನ ಹಾಕ್ಬೇಕಾಗಿದ್ದು ನಿಮ್ಮ ಏಜಿಗೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಯೋಜನೆಯ ಹೆಸರು ನಿಮ್ಗೆ ಗೊತ್ತಾಗಿಲ್ಲ, ಯಾವ ರೀತಿಯಾಗಿ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನಿಮ್ಮ ಏಜಿನ ಬಗ್ಗೆ ಎಷ್ಟು ಅಮೌಂಟ್ ನ ನೀವು ಕಟ್ಟಬೇಕು ಅಂತ ನೀವು ಯೋಚನೆ ಮಾಡಿದ್ರೆ ಈ ಶ್ರಮ ಯೋಜನೆ ಅಂತ ಹೇಳ್ಬಿಟ್ಟು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಡೀಟೇಲ್ಸ್ ಬರುತ್ತೆ. ಸೊ ಅಲ್ಲಿ ಯಾವ್ಯಾವ ಏಜ್ ಅವರು ಎಷ್ಟು ಅಮೌಂಟ್ ಅನ್ನ ಪೇ ಮಾಡಬೇಕು ಅನ್ನೋದನ್ನ ಅಲ್ಲಿ ಡೀಟೇಲ್ಸ್ ಆಗಿ ತೋರ್ಸುತ್ತೆ. ಸೊ ನೀವು ಆರಾಮಾಗಿ ಚೆಕ್ ಮಾಡ್ಕೋಬಹುದು. ಅಥವಾ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಏಜ್ ಎಷ್ಟಿದೆ ಅಂತ ಹೇಳಿದ್ರೆ ಸೊ ಎಷ್ಟು ಅಮೌಂಟ್ ನ ಪೇ ಮಾಡಬೇಕು, ಯಾವ ರೀತಿಯಾಗಿ ಕಟ್ಟಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟೇ ನೀವು ಮಾಡ್ಬೇಕಾಗುವಂಥದ್ದು. ಪ್ರತಿ ತಿಂಗಳು ಮೂರ್ ಸಾವಿರ ಹಣವನ್ನ ಕಟ್ಕೋಬಹುದು, ಸೊ ಪಡ್ಕೋಬಹುದು. ಅದೇ ರೀತಿಯಾಗಿ ಹಣವನ್ನ ಕಟ್ಟಿ ಅರವತ್ತು ವರ್ಷ ಆದ ನಂತರ ಹಣವನ್ನ ಪಡ್ಕೊಳ್ಬಹುದು. ಸೊ ಇಲ್ಲಿ ನಾವು ತುಂಬಾ ಜನ ಕಮೆಂಟ್ ಮಾಡ್ತೀರಾ, ನಮ್ಗೆ ಅರವತ್ತು ವರ್ಷನೇ ಇರ್ತೀವಂತ ಇಲ್ಲ ಅಂತ ಏನ್ ಗ್ಯಾರಂಟಿ? ಸೊ ಇದು ಖಂಡಿತ ಅದು ಎಲ್ಲರಿಗೂ ಕೂಡ ಡೌಟ್ ಅನ್ನೋದು ಇದ್ದೇ ಇರತ್ತೆ. ಸೊ ಆ ತರ ಇದ್ದಾಗ ಯಾರು ನಾಮಿನಿ ಆಗಿರ್ತಾರೋ ಅವರಿಗೆ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಯೋಜನೆ, ಈ ಶ್ರಮ ಯೋಜನೆ ಅಂತ ತುಂಬಾನೇ ಒಳ್ಳೆಯ ಯೋಜನೆ. ಇದ್ರ ಬಗ್ಗೆ ನೀವು ಗೂಗಲ್ ಅಲ್ಲೂ ಕೂಡ ಸರ್ಚ್ ಮಾಡ್ಬೋದು. ಈಗಾಗಲೇ ಸಾಕಷ್ಟು ಜನ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಒಳ್ಳೆಯ ಯೋಜನೆ ಅಂತ ಕೂಡ ಇದೆ. ಸೊ ನೀವೇನಾದ್ರೂ ಈ ಯೋಜನೆ ಬಗ್ಗೆ ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಅರ್ಜಿಯನ್ನ ಹಾಕಿ, ಅಥವಾ ನಿಮ್ಮ ಅಕ್ಕಪಕ್ಕದವರಿಗೂ ಕೂಡ ತಿಳಿಸ್ಕೊಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಅವರು ಏನಾದ್ರೂ ಯೋಜನೆಯನ್ನ ಬೆನಿಫಿಟ್ ಮಾಡಬೇಕು ಅಥವಾ ನಾವು ಕೂಡ ಸ್ವಲ್ಪ ಮಟ್ಟಿಗೆ ಸೇವಿಂಗ್ಸ್ ಅಂತ ಮಾಡಿದ್ರೆ ಅರವತ್ತು ವರ್ಷ ಆದ್ಮೇಲೆ ಬರಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಈ ಯೋಜನೆಯನ್ನ ಸೊ ನೀವು ಹಾಕ್ಬೋದು ಅರ್ಜಿಯನ್ನ. ಸೊ ಆ ಯೋಜನೆ ಅರ್ಜಿ ಹಾಕ್ಲಿಕ್ಕೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಸೊ ನೀವು ಕೂಡ ಇದರನ್ನ ಉಪಯೋಗವನ್ನ ಪಡ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಸೊ ನಿಮ್ಗೆ ಯಾವ ಏಜಿನವರಿಗೆ ಅಮೌಂಟ್ ಗೊತ್ತಾಗಿಲ್ಲ ಅಂದ್ರೆ ಖಂಡಿತ ತಿಳಿಸ್ಕೊಡಿ, ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಎಲ್ಲರೂ ಕೂಡ ಮತದಾನ ಮಾಡಿದ್ರಿ ಅಂತ ಭಾವಿಸ್ತಾ ಈ ವಿಡಿಯೋನಲ್ಲಿಗೆ ಮುಗಿಸ್ತೀನಿ. ಸೊ ನಿಮ್ಮ ಮತದಾನ ಇವತ್ತೇನಾದ್ರೂ ಇದ್ರೆ ಒಂದು ಕಮೆಂಟ್ ಮಾಡಿ ವೋಟ್ ಹಾಕಿದ್ದೀರಾ ಅಂತ ಹೇಳಿ. ಯಾರೆಲ್ಲ ಇನ್ನೂ ವೋಟ್ ಹಾಕಿಲ್ಲ ತಪ್ಪದೆ ಹೋಗಿ ವೋಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.